ಏನನಾದಡೆಯು ಸಾಧಿಸಬಹುದು, ಮತ್ತೇನಾದಡೆಯು ಸಾಧಿಸಬಹುದಯ್ಯ, ತಾನಾರೆಂಬುದು ಸಾಧಿಸಬಾರದು ಕೂಡಲ ಸಂಗಮ ದೇವರ ಕರುಣೆ ಉಳ್ಳವಂಗಲ್ಲದೆ. ಬಸವಣ್ಣನವರು ಹೇಳ್ತಾರೆ, ಈ ಲೋಕದಲ್ಲಿ ತಾನು ಪಡೆದಂಥ ಶಿಕ್ಷಣ, ಅನುಭವ ಹಾಗೂ ಸಾಮರ್ಥ್ಯದಿಂದ ಪ್ರಯತ್ನ ಪಟ್ಟರೆ ಏನಾದರೂ ಸಾಧಿಸಬಹುದು. ಮಾನವನ ಶಕ್ತಿಗೆ ಅಸಾಧ್ಯವಾದುದೇ ಇಲ್ಲ, ಏನನ್ನಾದರೂ ಸಾಧಿಸಬಹುದು. ಆದರೆ ತಾನಾರು ಎಂಬುದನ್ನು ಮಾತ್ರ ಲೌಕಿಕವಾದ ಈ ಶಕ್ತಿಗಳಿಂದ ಸಾಧಿಸುವುದು ಸಾಧ್ಯವಿಲ್ಲ. ಕೂಡಲ ಸಂಗಮನ ಕರುಣೆಯಿಂದ ಕೈಗೊಳ್ಳುವ ಆಂತರಿಕ ಸಾಧನೆಯಿಂದ ಮಾತ್ರ ಇದನ್ನು ಸಾಧಿಸಬಹುದು. ಇದು ಇತರ ಸಾಧನೆಗಳಂತೆ ಬಹಿರಂಗಗಳಲ್ಲಿ ಎದುರಿಟ್ಟು ತೋರಿಸುವಂತಹುದಲ್ಲ. ಇದು ಅರಿತು ಅನುಭವಿಸುವ ಸಾಮರಸ್ಯದ ಸ್ಥಿತಿ ಎನ್ನುತ್ತಾರೆ ಬಸವಣ್ಣನವರು.